ಹಾಯ್ ಹಲೋ, ಇವತ್ತು ನಾನು ಸಂಜೆಯ ಹೊತ್ತಲ್ವ ನೀರು ಬಿಡಲಿಕ್ಕೆ ಬಂದದ್ದು ನಾನು. ಅಂದರೆ ಇವತ್ತು ಬೆಳಿಗ್ಗೆ ನೀರು ಬಿಡಲಿಲ್ಲ, ಹಾಗೆ ಸಂಜೆ ಒಂದು ನೀರನ್ನು ಬಿಡುವ ಅಂತ ಹೇಳಿ ಬಂದಿದ್ದು. ನನಗೆ ಈ ಗ್ರೋ ಬ್ಯಾಗಲ್ಲಿ ನೆಟ್ಟ ಗಿಡಗಳಿಗೆಲ್ಲ ಉಂಟಲ್ಲ, ಬೆ ಸಂಜೆಯ ಹೊತ್ತಲ್ಲಿ ನೀರು ಬಿಟ್ಟರೆ ಮರುದಿವಸ ಸಂಜೆಯ ತನಕ ಏನಾಗುವುದಿಲ್ಲ. ಮತ್ತು ಈ ಪಾಟಲ್ಲಿ ಇರುವಂಥ ಗಿಡ ಎಲ್ಲ ಉಂಟಲ್ಲ, ಒಳ್ಳೆ ಗ್ರೋತಿಂಗ್ ಆಗಿರುವಂತಂದರೆ ಇಯರ್ ಆಗಿದೆ ಅಷ್ಟೇ, ಒನ್ ಇಯರ್ ಆದಷ್ಟೇ, ದೊಡ್ಡ ದೊಡ್ಡ ಗಿಡ ಏನಲ್ಲ, ಸಾಧಾರಣವಾಗಿರುವಂಥ ಗಿಡ. ಹಾಗಾಗಿ ಅದೊಂದು ದೊಡ್ಡ ಪ್ರಾಬ್ಲಮ್ ಬರುವುದಿಲ್ಲ ನನಗೆ. ದೊಡ್ಡ ದೊಡ್ಡ ಗ್ರೋ ಬ್ಯಾಗಲ್ಲಿರುವಂಥ ಗಿಡಗಳಿಗೆಲ್ಲ ಸಂಜೆಯ ಹೊತ್ತಲ್ಲಿ ನೀರು ಬಿಟ್ಟರೆ ಮರುದಿವಸ ಸಂಜೆ ನೀರು ಬಿಟ್ಟರೆ ಸಾಕು. ಹಾಗೆ ಇವತ್ತು ನಾನು ನೀರು ಬಿಡಲಿಕ್ಕೆ ಈಗ ಬಂದದ್ದು. ಈಗ ಬಿಡಲಿಲ್ಲ ಅಂತಾದರೂ ಸಹ ಪರವಾಗಿಲ್ಲ, ಒಂದು ದಿವಸ ಈವ್ನಿಂಗ್ ಹೊತ್ತಲ್ಲಿ ನನಗೆ ಬಿಡದಿದ್ದರೆ ಪ್ರಾಬ್ಲಮ್ಸ್ ಏನು ಬರುವುದಿಲ್ಲ. ಒಂದು ದಿವಸದ ಗ್ಯಾಪಿಗೆ ಇದನ್ನು ಬಿಡಲಿಕ್ಕೆ ಆಗ್ತದೆ. ಫಸ್ಟ್ ಫಸ್ಟಿಗೆ ನನಗೆ ತುಂಬ ಕಷ್ಟ ಆಗ್ತಿತ್ತು. ಅಂದರೆ ನೀರು ಬಿಟ್ಟು ಇವತ್ತು ಬಿಟ್ಟರೆ ನಾಳೆ ಬಿಡಲೇಬೇಕು ನನಗೆ. ಬೆಳಿಗ್ಗೆ ನಾನು ಬೆಳಿಗ್ಗೆ ಬಿಡ್ತಿದ್ದೆ ಅವತ್ತೆಲ್ಲ, ಇವತ್ತು ಬೆಳಿಗ್ಗೆ ಬಿಟ್ಟರೆ ನಾಳೆ ಬೆಳಿಗ್ಗೆಗೂ ನೀರು ಬಿಡಬೇಕು, ಇಲ್ಲದಿದ್ದರೆ ಸಂಜೆ ಆಗುವಾಗ ಬಾಡಿ ಹೋಗ್ತಿತ್ತು ಗಿಡ ಎಲ್ಲ. ಬಟ್ ಇವಾಗ ಏನು ಅದೊಂದು ಪ್ರಾಬ್ಲಮ್ ಬರುವುದಿಲ್ಲ ನನಗೆ. ಸಂಜೆಯ ಹೊತ್ತಲ್ಲಿ ನಾನು ಯಾವಾಗಲೂ ನೀರು ಬಿಡೋದು, ಎರಡು ಹೊತ್ತು ನೀರು ಬಿಡೋದಿಲ್ಲ. ಸಂಜೆಯ ಹೊತ್ತಲ್ಲಿ ನೀರು ಫುಲ್ ಕಂಪ್ಲೀಟ್ ಗಿಡಗಳಿಗೆಲ್ಲ ನಾನು ಈ ಥರ ನೀರು ಬಿಡುವಂಥದ್ದು ನೋಡಿ. ಬುಡಕ್ಕೂ ನೀರು ಬಿಡ್ತೇನೆ, ಅದೇ ಥರ ಎಲ್ಲ ಲೀಫ್ಗಳಿಗೆ ಸಹ ನೀರನ್ನು ಬಿಡ್ತೇನೆ. ಈ ಥರ ನೀರು ಬಿಟ್ಟರೆ ತುಂಬ ಬೆಸ್ಟ್ ಆಯಿತಾ. ಈ ಹನಿ ಎಲ್ಲ ಸಂಜೆಯ ಹೊತ್ತಲ್ಲಿ ಬರಲಿಕ್ಕೆ ಶುರು ಆಗ್ತದೆ ನೋಡಿ, ಗಿಡದಲ್ಲೆಲ್ಲ ಹನಿ ನಿಲ್ಲಲಿಕ್ಕೆ ಶುರು ಆಗ್ತದೆ. ಆಗ ನಾವು ಸಂಜೆ ಹೊತ್ತಲ್ಲಿ ನೀರು ಬಿಟ್ಟು ಈ ಥರ ಫುಲ್ ಕವರ್ ಮಾಡಿಕೊಂಡ್ರೆ ಗಿಡದಲ್ಲಿ ಹನಿಯನ್ನು ಹನಿ ಅಷ್ಟು ಬಂದು ನಿಲ್ಲುವುದಿಲ್ಲ. ಯಾಕಂತ ಹೇಳಿದ್ರೆ ಆಲ್ರೆಡಿ ನೀರಲ್ಲಿ ನಾವು ಅದನ್ನು ಫುಲ್ ಕಂಪ್ಲೀಟಾಗಿ ಮುಳುಗಿಸಿರ್ತೇವೆ. ಮತ್ತು ಹುಳದ ಬಾಧೆ ಅದೆಲ್ಲ ಸ್ವಲ್ಪ ತಕ್ಕ ಮಟ್ಟಿಗೆ ಕಡಿಮೆ ಬರ್ತದೆ ಸಂಜೆ ಹೊತ್ತಲ್ಲಿ. ಎಲ್ಲ ಪ್ರಾಣಿಗಳೆಲ್ಲ ಬಂದು ಕೂತ್ಕೊಳ್ಳುವಂಥದ್ದೆಲ್ಲ ಸಂಜೆ ಹೊತ್ತಲ್ಲಿ. ಸೊ ಹಾಗಾಗಿ ಅದೊಂದು ನನಗೊಂದು ಹೆಲ್ಪ್ ಆಗ್ತದೆ. ಸೊ ಹಾಗೆ ನಾನು ಇವಾಗ ಇವತ್ತು ಲೇಟಾಗಿದೆ ಸರ್, ನನಗೆ ಎಂತೋ ಉದಾಸೀನ ಆಗ್ತಿತ್ತು, ಬೇಕೋ ಬೇಡವೋ ಬೇಕೋ ಬೇಡವೋ ಅಂತೇಳಿ. ಅಂದರೆ ಇವತ್ತು ಬೇಡ ನಾಳೆ ಬಿಡುವ ಆ ಥರ ಎಲ್ಲ ಒಂದು ಆಲೋಚನೆಯಲ್ಲಿ ಇದ್ದೆ. ಮತ್ತು ಆಯ್ತು ಬೇಡ, ಗ್ಯಾಪ್ ಬಿಡೋದು ಯಾಕೆ, ನಾವು ಹೇಗೂ ಡೈಲಿ ಗಿಡಕ್ಕೆ ನೀರು ಬಿಟ್ಟಷ್ಟು ಒಳ್ಳೆಯದಲ್ವ. ಹಾಗಾಗಿ ಬಂದಿದ್ದು. ಆಚೆ ಈಚೆ ನೋಡಲಿಲ್ಲ ನೋಡ, ನಾವು ಆ ಕಡೆ ಹೋಗುವ. ಫಸ್ಟ್ ಆ ಗ್ರೋ ಬ್ಯಾಗಲ್ಲಿದ್ದ ಗಿಡ ನೋಡಿ, ಇದು ಇದಕ್ಕೆ ನೋಡಿ, ಇದಕ್ಕೆ ಗ್ರೋ ಬ್ಯಾಗಲ್ಲಿ ನೆಟ್ಟ ಗಿಡ ಅಂತ ಹೇಳಿದರೆ ಉಂಟಲ್ಲ, ನಾವು ನೆಲದಲ್ಲಿ ನೆಟ್ಟ ಆ ಒಂದು ಫೀಲಿಂಗ್ಸ್ ಬರ್ತದೆ ಇದಕ್ಕೆ. ಇವತ್ತು ಬಿಡಲಿಲ್ಲ, ನಾಳೆಗೆ ಸಂಜೆಗಾದರೂ ಸಹ ಗಿಡ ಏನಾಗುವುದಿಲ್ಲ, ಇದು ಬಾಡುವುದಿಲ್ಲ, ಚೆನ್ನಾಗಿ ಬರ್ತದೆ. ಮೊನ್ನೆಲ್ಲ ಅಂದರೆ ನಾನು ರೀಪೋರ್ಟ್ ಮಾಡಿದ ಗಿಡ ಸ್ವಲ್ಪ ತುಂಬೇನಲ್ಲ, ಸ್ವಲ್ಪ ಏನೋ ಬೇಜಾರದಲ್ಲಿ ಇರ್ತದೆ. ಯಾಕೆಂತ ಹೇಳಿದ್ರೆ ಅದರ ಬೇರಿಗೆ ಸ್ವಲ್ಪ ಪೆಟ್ಟಾಗಿತ್ತು. ನಾನು ರೀಪೋರ್ಟ್ ಮಾಡುವ ಟೈಮಲ್ಲಿ ಬೇರಿಗೆ ಸ್ವಲ್ಪ ಪೆಟ್ಟಾಗಿತ್ತು. ಬಟ್ ಇವಾಗ ಕವರ್ ಆಗಿದೆ, ಏನು ಪ್ರಾಬ್ಲಮ್ ಇಲ್ಲ ನೋಡಿ. ಬುಡಕ್ಕೂ ನೀರು ಬಿಡ್ತೇನೆ, ಅದೇ ಥರ ಫುಲ್ ಲೀಫ್ಗಳಿಗೆಲ್ಲ ಬಿಡ್ತೇನೆ ನೋಡಿ. ನೀರು ನೀರು ನಾವು ಡ್ರಿಪ್ ಪೈಪಲ್ಲಿ ಬಿಟ್ಟರೆ ಸಾಕಾಗುವುದಿಲ್ಲ. ನಾನು ಡ್ರಿಪ್ ಪೈಪ್ ಹಾಕಿದ್ದೇನೆ, ಅದು ಎಮರ್ಜೆನ್ಸಿಗೆಲ್ಲ ಬೇಕಾಗ್ತದೆ. ನಾನು ಎಲ್ಲಿಗಾದರೂ ಹೋಗ್ತೇನೆ, ಅಕ್ಕನ ಮನೆಗೆಲ್ಲ ಹೋಗ್ತೇನೆ ಅಂತಾದರೆ ಡ್ರಿಪ್ ಪೈಪಲ್ಲಿ ನಾನು ಸ್ವಲ್ಪ ಸ್ಲೋ ಮಾಡಿದರೆ ಒಂದು ಡ್ರಾಪ್ ಡ್ರಾಪ್ ಆಗಿ ಬೀಳೋ ಥರ ಮಾಡಿಟ್ಟು ಹೋಗ್ತೇನೆ ನಾನು. ಅದು ನನಗೊಂದು ಹೆಲ್ಪ್ ಆಗ್ತದೆ, ಎಮರ್ಜೆನ್ಸಿ ಹೆಲ್ಪ್ ಆಗ್ತದೆ. ಬಟ್ ಈ ಥರ ನೀರು ಬಿಡುವಾಗ ನಾವು ಫುಲ್ ಕವರ್ ಆಗಬೇಕು ಅದಕ್ಕೆ. ಒಂದೇ ಸೈಡಿಗೆ ನೀರು ಬಿಟ್ಟರೆ ಅದು ಅಷ್ಟು ಗಿಡಗಳಿಗೆ ಒಳ್ಳೆಯದಲ್ಲ. ಈ ಥರ ಫುಲ್ ಕವರ್ ಆಗೋ ಥರ ನೀರನ್ನು ಬಿಡಬೇಕು ನೋಡಿ, ಈ ಥರ ಫುಲ್ ಕವರ್ ಆಗಬೇಕು. ಹಾಗೆ ಬಿಟ್ಟು ನೋಡಿ, ಗ್ರೋ ಬ್ಯಾಗಲ್ಲಿ ನಮಗೆ ಯಾವುದೇ ಪ್ರಾಬ್ಲಮ್ ಬರೋದಿಲ್ಲ ನೋಡಿ. ಇದು ನೋಡಿ ನನಗೆ ತುಂಬ ಇಷ್ಟ ಆಗಿರುವಂಥದ್ದು. ಗ್ರೋ ಬ್ಯಾಗಲ್ಲಿ ನೀರು ಬಿಡುವಾಗಾದರೂ ಸಹ ಎಂಥ ಪ್ರಾಬ್ಲಮ್ ಬರೋದಿಲ್ಲ. ಪಾಟಿನ ಅದೇ ಫೀಲ್ ಉಂಟು ಇದಕ್ಕೆ ನೋಡಿ, ಕರೆಕ್ಟ್ ನೀರು ಹೋಗ್ತದೆ. ಅದು ನಮ್ಮ ಪ್ಲಾಸ್ಟಿಕ್ ಕವರಲ್ಲಿ ಗಿಡ ನೆಟ್ಟರೆ ನೀರು ಬಿಡುವಾಗ ಅದು ಏನೋ ಒಂದು ಸೈಡಲ್ಲಿ ಬಗ್ತದೆ, ಇನ್ನೊಂದು ಸೈಡಲ್ಲಿ ಜಗ್ಗ ಬಿಗ್ಗ ಅಂತೇಳಿ ಆ ಥರ ಆಟ ಆಡ್ತಾ ಇರ್ತದೆ. ಬಟ್ ಇದು ಹಾಗೆಲ್ಲ, ಇದು ನಾವು ದೂರದಿಂದ ನೀರು ಬಿಟ್ಟರು ಸಹ ನೋಡಿ ಹೋಲು ಸಹ ಇದೆ ಆಯಿತಾ. ಕೆಲವರಿಗೆ ಒಂದು ಸಂಶಯ ಇತ್ತು ಅಂದರೆ ಚಿಕ್ಕ ಹೋಲು ಸಾಕಾಗ್ತದ ಅಂತ. ನೋಡಿ ನೀರೆಲ್ಲ ಹೋಗ್ತದೆ, ಯಾವುದೇ ಪ್ರಾಬ್ಲಮ್ ಬರೋದಿಲ್ಲ, ನೀರು ಕರೆಕ್ಟಾಗಿ ಹೋಗ್ತದೆ. Grow bag ಅಂತೂ ತುಂಬ ಚೆನ್ನಾಗಿದೆ ಆಯಿತಾ. ಈ ಗ್ರೋ ಬ್ಯಾಗಲ್ಲಿ ಐದು ವರ್ಷದ ತನಕ ಗಿಡ ಯಾವುದೇ ಥರದ ಪ್ರಾಬ್ಲಮ್ ಇಲ್ಲದೆ ಗಿಡವನ್ನು ಬೆಳೆಸ್ಬೋದು. ಇದಕ್ಕಿಂತಲೂ ದೊಡ್ಡ Grow bag ಇದೆ. ಇನ್ನು ಐದು ವರ್ಷ ಆಯಿತು ಗಿಡಕ್ಕೆ, ನಮಗೆ ಇನ್ನು ದೊಡ್ಡ Grow bag ಬೇಕು ಅಂತಾದರೆ ಇನ್ನು ದೊಡ್ಡ ಗ್ರೋ ಬ್ಯಾಗಲ್ಲಿ ಗಿಡವನ್ನು ನೆಡುವವರಿಗೆ ನೆಡ್ಬೋದು. ಮತ್ತೊಂದು ವಿಷಯ ಏನು ಅಂತ ಹೇಳಿದ್ರೆ, ನಾವು ಪಾಟಲ್ಲಿ ಅಂದರೆ ಕೆಲವರಿಗೆ ಅಂದರೆ ಒಂದು ಡೌಟ್ ಇರ್ತದೆ, ಪಾಟಲ್ಲಿ ಇದ್ರೆ ಏನಾಗ್ತದೆ ಅಂತ. ಏನಾಗೋದಿಲ್ಲ ಪಾಟಲ್ಲಿದ್ದರೆ. ಅದರ ಗ್ರೋತಿಂಗ್ ಇದಕ್ಕೂ ಅದಕ್ಕೂ ವ್ಯತ್ಯಾಸ ಕಾಣ್ಬೋದು ನೀವು. ಈ ಗಿಡಗಳಿಗೂ ಮತ್ತು ಈ ಗಿಡಗಳಿಗೂ ವ್ಯತ್ಯಾಸವನ್ನು ಕಾಣ್ಬೋದು. ಅದರ ಗ್ರೋತಿಂಗ್ ಅಷ್ಟೇ, ಆ pot ಎಷ್ಟುಂಟು ಅಷ್ಟೇ ಗ್ರೋತಿಂಗ್ ಇರ್ಬೋದೇ ಹೊರತಾಗಿ ಅದಕ್ಕಿಂತ ಜಾಸ್ತಿ ಗ್ರೋತಿಂಗ್ ಬರಲಿಕ್ಕಿಲ್ಲ. ಸೊ ಹಾಗಾಗಿ ಇದರಲ್ಲಿ ಮೇನ್ ಪ್ರಾಬ್ಲಮ್ ಏನು ಅಂತಂದರೆ, ನಮ್ಮ ಗಿಡ ತುಂಬ ಚೆನ್ನಾಗಿ ಹೈಟ್ ಬರಬೇಕು, ತುಂಬ ವೈಡಾಗಿ ಬರಬೇಕು, ಚೆನ್ನಾಗಿ ಬರಬೇಕು ಅಂತಂದರೆ ಗ್ರೋ ಬ್ಯಾಗಲ್ಲಿ ನೆಟ್ಟರೆ ತುಂಬ ಬೆಸ್ಟ್. ಅದು forty five litre grow bag ಅಂತ ಹೇಳಿದರೆ ತುಂಬಾ ಬೆಸ್ಟ್. ಅಲ್ಲಿ ಪಾಟಲ್ಲಿರೋ ಗಿಡ ನೋಡಿ ಅಷ್ಟು ಅಲ್ಲಿಗೆ ಕುಂಡಾಗಿ ಒಂದು ರೌಂಡಾಗಿ ಅಷ್ಟು ಅಷ್ಟೇ ವೈಡಾಗಿ ಬರ್ತದೆ. ಅದಕ್ಕಿಂತ ಜಾಸ್ತಿ ಗಿಡ ಚೆನ್ನಾಗಿ ಬರೋದಿಲ್ಲ. ಅಲ್ಲಿ ಹೋಗಿ ಉಂಟಲ್ಲ, ಇದು ಆಫ್ ಮಾಡೋದನ್ನು, ಇದು ಈ ಈ ಕಡೆ ಬರುವ ನೀರನ್ನು ಆಫ್ ಮಾಡು, ಮತ್ತೆ ನೀರು ಬಿಡ್ತೇನೆ ನಾನು. ನನಗೆ ಮಾತಾಡ್ತಾ ನೀರು ಬಿಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಹಾಗಾಗಿ ನಾನು ಇವತ್ತು ಏನು ಅಂತ ಹೇಳಿದರೆ ಗ್ರೋ ಬ್ಯಾಗಲ್ಲಿ ನೆಟ್ಟಂದರೆ, Grow bag ಅಂತ ಹೇಳಿದರೆ ಟ್ವೆಂಟಿ ಫೈವ್ ಲೀಟರ್ ಅಲ್ಲ, ದೊಡ್ಡ ಗ್ರೋ ಬ್ಯಾಗಿಗೂ ಪಾಟಲ್ಲಿ ನೆಟ್ಟ ಗಿಡಗಳಿಗಿರುವಂಥ ವ್ಯತ್ಯಾಸವನ್ನು ಹೇಳ್ತಿದ್ದೇನೆ. ಕೆಲವರು ಹೇಳ್ತಾರೆ ನಿಮ್ಮ ಗಿಡ ತುಂಬ ಚೆನ್ನಾಗಿದೆ, ತುಂಬ ಹೈಟ್ ಬಂದಿದೆ, ಚೆನ್ನಾಗಿ ಬೆಳೆದು ಬಂದಿದೆ, ಯಾ ಹೇ ಹೇಗೆ ಅಂತ. ಇದೇ ಕಾರಣ ನೋಡಿ, ಇಲ್ಲಿರುವಂಥ ಗಿಡ ಇಲ್ಲೆಲ್ಲ ನೆಟ್ಟಿದ್ದೇನಲ್ಲ, ಇದೆಲ್ಲ ಫೋರ್ಟಿ ಫೈವ್ ಲೀಟರಲ್ಲಿ ನೆಟ್ಟಂಥ ಗ್ರೋ ಬ್ಯಾಗಲ್ಲಿ ನೆಟ್ಟಂಥ ಗಿಡ. ಇದು ತುಂಬ ಚೆನ್ನಾಗಿ ನೆಲದಲ್ಲಿ ನೆಟ್ಟ ಅದೇ ಒಂದು ವೈಡಲ್ಲಿ ಬಂದಿದೆ. ಬಟ್ ಇದು ನೋಡಿ, ಇದೆಲ್ಲ ನಾನು ಪಾಟಲ್ಲಿ ನೆಟ್ಟ ಗಿಡ. ಇದು ಹೇಗೆ ಬಂದಿದೆ, ಈ ಗಿಡ ಹೇಗೆ ಬಂದಿದೆ ನೋಡಿ, ವ್ಯತ್ಯಾಸ ಕಾಣ್ಬೋದು ನಿಮಗೇನು. ಅಂದರೆ ಇದನ್ನು ನಾವು ಕಟ್ ಮಾಡ್ತೇವೆ, ಅದು ಅಷ್ಟಕ್ಕೆ ಬರ್ತದೆ. ಮತ್ತು ಅದನ್ನು ನಾವು ರಿಪೋರ್ಟ್ ಮಾಡುವ ಟೈಮಲ್ಲಿ ಸಹ ನಮಗೆ ಗೊತ್ತಾಗ್ತದೆ ಅದರ ಬೇರು ಇದರ ಬೇರು ಹೇಗಿರ್ತದೆ ಅಂತೇಳಿ. ಇದಕ್ಕೆ ಸ್ಪೇಸ್ ಇರ್ತದೆ ನೋಡಿ, ಬೇಕಾದಷ್ಟು ಸ್ಪೇಸ್ ಉಂಟು. ಅಂದರೆ ಇದು ಲಿಮಿಟೆಡ್ ಆಗಿಯೇ ಬೇರು ಹೋಗುವಂಥದ್ದು, ಮಾತ್ರ ಸುತ್ತಿಕೊಳ್ಳುವುದಿಲ್ಲ. ಇದರಲ್ಲಿ ಪಾಟಲ್ಲಿ ಹೇಗೆ ಅಂತ ಹೇಳಿದರೆ ಸುತ್ತಿಕೊಳ್ತದೆ ಫುಲ್, ಬೇರೆಲ್ಲ ಸುತ್ತಿ ಅದಕ್ಕೆ ಹೋಗ್ಲಿಕ್ಕೆ ಜಾಗ ಇಲ್ಲದ ಆ ಥರ ಆಗಿತ್ತು ನಂದು ಫಸ್ಟ್ ನಾನು ರಿಪೋರ್ಟ್ ಮಾಡುವ ಟೈಮಲ್ಲಿ. ನೀವು ವಿಡಿಯೋ ಸರ್ಚ್ ಮಾಡಿ ಬೇಕಿದ್ರೆ, ನಾನು ಅದರಲ್ಲಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೇನೆ. ಬಟ್ ಅದೇ ಇದನ್ನು ನಾನು ಮೊನ್ನೆ ಕೆಳಗಿಂದ ಮೇಲೆಗೆ ರಿಪೋರ್ಟ್ ಮಾಡಿದೆ. ಆ ರಿಪೋರ್ಟ್ ಮಾಡುವ ಟೈಮಲ್ಲಿ ಇದು ಏನಿಲ್ಲ, ಬೇರೆಲ್ಲ ಸುತ್ತಿಕೊಳ್ಳಿಲ್ಲ, ಏನಿಲ್ಲ, ಚೆನ್ನಾಗಿ ಸ್ಪೇಸ್ ಇದ್ದ ಥರನೇ ಬೇರೆಲ್ಲ ಹೋಗಿದೆ. ಸೊ ಹಾಗಾಗಿ ಗಿಡ ಸಹ ತುಂಬ ಚೆನ್ನಾಗಿದೆ. ಯಾವುದೇ ರೀತಿಯ ಗ್ರೋತಿಂಗಲ್ಲಿ ಯಾವುದೇ ರೀತಿಯ ಒಂದು ತೊಂದರೆ ಕಾಣುವುದಿಲ್ಲ ನನಗೆ ಇದರಲ್ಲಿ. ನನಗೆ ಅದೇ ಕೆಳಗಿನ ಮೇಲೆ ತರಲಿಕ್ಕೆ ಕಾರಣ ನಾನು ಹೇಳಿದೆಲ್ಲ, ದನದ ಕಾಟ ಜಾಸ್ತಿ ಇದ್ದ ಕಾರಣ ಆಗಲಿಲ್ಲ. ಇನ್ನೊಂದು ನಾನು ಫ್ರಿಡ್ಜಲ್ಲಿ ನೆಟ್ಟ ಗಿಡ ಉಂಟು, ಹೂವಲ್ಲಿ ಕಾಣ್ತದಾ ನೋಡಿ, ಇದು ನೋಡಿ, ಇದು ಫ್ರಿಡ್ಜಲ್ಲಿ ನೆಟ್ಟ ಗಿಡ. ಇದಂತುಂಟಲ್ಲ ಪಕ್ಕ ನಮ್ಮ ನೆಲದಲ್ಲಿ ನೆಟ್ಟ ಗಿಡದ ಥರಾನೇ ಆಗಿದೆ. ಫ್ರಿಡ್ಜ್ ಅಂತ ಹೇಳಿದರೆ ತುಂಬ ಸ್ಪೇಸ್ ಉಂಟು ನೋಡಿ, ಅದರಲ್ಲಿ ಅದಕ್ಕೆ ಇಷ್ಟ ಬಂದಾಗಿ ಬೇರೆ ಹೋಗ್ಲಿಕ್ಕೆ ಆಗ್ತದೆ. ಸೇಮ್ ಅಂದರೆ ಅದಕ್ಕೆ ನೆಲದಲ್ಲಿ ನೆಟ್ಟ ಅವರ ಗಿಡಕ್ಕಿಂತಲೂ ಚೆನ್ನಾಗಿದೆ ಇದು, ಹೈಟು ಇದೆ, ಇನ್ನು ವೈಡ್ ಸಹ ಹೋಗಿದೆ ನೋಡಿ. ಹೂವು ಅಲ್ಲಿ ಆ ಕಡೆ ಕಾಣ್ತದೇನೋ ನೋಡಿ, ಅಲ್ಲಿ ಅಲ್ಲಿ ಕಾಣ್ತದ ಆ ಸೈಡಲ್ಲಿ ಎರಡು ಗಿಡ, ಅದು ಸಹ ಸೇಮ್ ತುಂಬ ವೈಡಾಗಿ ಚೆನ್ನಾಗಿ ಗಿಡ ಬಂದಿದೆ. ಸೊ ಹಾಗಾಗಿ ಗ್ರೋ ಬ್ಯಾಗಲ್ಲಿ ಮತ್ತು ನಮ್ಮ ಪಾಟಲ್ಲಿ ನೆಟ್ಟ ಗಿಡದ ವ್ಯತ್ಯಾಸ ನೀವು ಕಂಡಿರ್ಬೋದು. ನಾನು ಅಂದರೆ ಎಲ್ಲರಲ್ಲಿ ಸಜೆಸ್ಟ್ ಮಾಡ್ತೇನೆ, ನೀವು ಗ್ರೋ ಬ್ಯಾಗಿಗೆ ತಗೊಳ್ಳಿ ತಗೊಳ್ಳಿ ಅಂತ. ಯಾಕೆಂತ ಹೇಳಿದರೆ ನನಗೆ ಯಾವುದೇ ಪ್ರಾಬ್ಲಮ್ ಬರಲಿಲ್ಲ, ಒಂದು ಹೋಲಾಗಲಿ, ಅದು ಬಿಸಿಲಿಗೆ ಕಟ್ಟಾಗೋದಾಗಲಿ ಏನೂ ಇಲ್ಲ. ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಮೂಮೆಂಟ್ ಮಾಡಲಿಕ್ಕೆ ಆಗ್ತದೆ. ಗೊತ್ತಿಲ್ಲದವರಿಗೆ ನಾನು ಸಜೆಷನ್ ಕೊಡುವಂಥದ್ದು. ನಾನು ಫಸ್ಟ್ ಟೈಮ್ ಗೊತ್ತಿಲ್ಲದೆ ಇದೆಲ್ಲ pot ತಗೊಂಡು ಬಂದದ್ದು, ಗೊತ್ತಿಲ್ಲದೆ ತಗೊಂಡು ಬಂದಂಥದ್ದು, ನನಗೆ ಗೊತ್ತಿರಲಿಲ್ಲ, ಇದರ ಬಗ್ಗೆ ಮಾಹಿತಿಯೇ ಇರಲಿಲ್ಲ. ಇವಾಗ ನಮಗೆ ಗೊತ್ತಿರುವಂಥ ಮಾಹಿತಿಯನ್ನು ನಾವು ನಿಮಗೆಲ್ಲ ತಿಳಿಸ್ತೇವೆ ಅಷ್ಟೇ. ಇದು ಅಂದರೆ ನಾನು pot ತೆಗೆಯುವಾಗಲೂ ಇನ್ನೂರ ಇಪ್ಪತ್ತು ರೂಪಾಯಿ ಎಲ್ಲ ಕೊಟ್ಟಿದ್ದೇನೆ. ಅದು ದೊಡ್ಡ ದೊಡ್ಡ pot, ಅದು ನಿಮಗೆ ಕಾಣಲಿಕ್ಕೆ ಚಿಕ್ಕದು ಕಾಣ್ತದೆ. ಬಟ್ ನಂಗೆ ಅದನ್ನೆಲ್ಲ ನನಗೆ ರಿಪೋರ್ಟ್ ಮಾಡ್ಬೋದು. ರಿಪೋರ್ಟ್ ಮಾಡಲಿಕ್ಕೆ ಒಂದನೇದಾಗಿ ನನಗೆ ಸ್ಥಳದ ಒಂದು ಸಮಸ್ಯೆ ಇದೆ. ಈ ಗ್ರೋ ಬ್ಯಾಗಿಗೆ ಅಂದರೆ ಸ್ವಲ್ಪ ಸ್ಪೇಸ್ ಎಲ್ಲ ಬೇಕಾಗ್ತದೆ, ವೈಡಾಗಿ ಹೋಗ್ತದೆ ನೋಡಿ. ಹಾಗಾಗಿ ಇನ್ನು ನಾನು ಅದನ್ನು ಇದಕ್ಕೆ ಕನ್ವರ್ಟ್ ಮಾಡಿ ಗಿಡ ನೆಡಲಿಕ್ಕೆ ಹೋದರೆ ಇನ್ನಷ್ಟು ಸ್ಥಳ ಬೇಕಾಗ್ತದೆ. ಹಾಗಾಗಿ ನಾನು ಅದರಲ್ಲಿ ಅಷ್ಟಕ್ಕೆ ಇಟ್ಟಿದ್ದೇನೆ. ಬಟ್ ನನಗೆ ಆ ಗ್ರೋ ಬ್ಯಾಗ್ ಇದು ಸಾರಿ pot ಉಂಟಲ್ಲ, ಅದಕ್ಕಿಂತಲೂ twenty five litre grow bag best. Twenty five grow ಬ್ಯಾಗಿಗೆ ಅಷ್ಟೇ ಸ್ಪೇಸ್ ಬೇಕಾಗಿರುವಂಥದ್ದು. pot ಉಂಟಲ್ಲ ಅದೇ ಸ್ಪೇಸ್ ಸಾಕು ಟ್ವೆಂಟಿ ಫೈವ್ ಲೀಟರಿಗೆ. ಬಟ್ ಫೋರ್ಟಿ ಫೈವ್ ಲೀಟರ್ ಅಂತ ಹೇಳಿದರೆ ಸ್ಪೇಸ್ ಜಾಸ್ತಿ ಬೇಕು, ವೈಡಾಗಿ ಬರ್ತದೆ ಅದು. ಮತ್ತು ನಮ್ಮ ಗ್ರೋ ಬ್ಯಾಗ್ ಮತ್ತು ಪಾಟಿಗಿರುವಂತಹ ಒಂದು ಕ್ವಾಲಿಟಿ ವ್ಯತ್ಯಾಸ ಏನು ಅಂತ ಹೇಳಿದರೆ, ಒಂದು ಒಂದೂವರೆ ವರ್ಷ ಆಗುವಾಗ ಪಾಟಿಂದ ಕನ್ವರ್ಟ್ ಮಾಡಿ ನಾವು ಗ್ರೋ ಬ್ಯಾಗಿಗೆ ನೆಡ್ತೇವೆ ಅಂತಾದರೆ ಅದು ಕಟ್ಟಾಗ್ತದೆ. ನಂದು ತುಂಬ ಗಿಡ ಹಾಗೆ ಇದು pot ಹಾಗೆ ಇದೆ ನೋಡಿ, ಅಲ್ಲಿ ಕಾಣ್ತದೆ ಕ್ರ್ಯಾಕ್ ಬಿದ್ದಿದೆ ನೋಡಿ, ಅದು ಅಲ್ಲಿಂದ ಅಲ್ಲಿಗೆ ಇಟ್ಟದ್ದು ನಾನು ನೋಡಿ. ಇದು ಅದು ಅದನ್ನು ಮೂವ್ಮೆಂಟ್ ಮಾಡಲಿಕ್ಕೆ ಆಗೋದಿಲ್ಲ. ಈಗ ಆಚೆ ಇಡುವಾಗ ಅದು ಸ್ವಲ್ಪ ಅದರ ಸೈಡೆಲ್ಲ ಕಟ್ಟಾಗ್ತದೆ, ಅಂದರೆ ಬಿಸಿಲಿಗೆ ಹೆವಿ ಬಿಸಿಲಿದ್ದ ಕಾರಣ ಅದು ಕಟ್ಟಾಗ್ತದೆ. ಮತ್ತೊಂದು ಹೂವು ಅಲ್ಲಿ ಕಾಣ್ತದ, ಒಂದು ಎರಡು ಗಿಡ ಸೈಡಲ್ಲಿ ಆ ಆ ಇದು pot ಉಂಟಲ್ಲ, ಅದು ಒಳ್ಳೆ ಕ್ವಾಲಿಟಿಯ pot. ಅದಕ್ಕೆ ನಾನು ಇನ್ನೂರ ಐವತ್ತೇನೋ ಕೊಟ್ಟಿದ್ದೇನೆ. Pot ಒಳ್ಳೇದುಂಟು, ಮಾತ್ರ ಚಿಕ್ಕ pot ಆಯಿತಾ, ದೊಡ್ಡದೇನಲ್ಲ. ಅದನ್ನು ರೀಪೋರ್ಟ್ ಮಾಡಲೇಬೇಕಾಗ್ತದೆ ನನಗೆ, ರೀಪೋರ್ಟ್ ಮಾಡಬೇಕು ಅದನ್ನು. ಮಾತ್ರ ನನಗೆ ಸ್ಪೇಸ್ ಸ್ವಲ್ಪ ಕಮ್ಮಿ ಇದ್ದ ಕಾರಣ ಅಡ್ಜಸ್ಟ್ ಮಾಡಿಕೊಂಡು ಹೋಗ್ತಿದ್ದೇನೆ ಅಷ್ಟೇ. ಸ್ಪೇಸ್ ಇರುವವರಿಗೆ, ಗಿಡವನ್ನು ಇನ್ನೂ ಚೆನ್ನಾಗಿ ಮೇಂಟೈನ್ ಮಾಡಬೇಕು ಅನ್ನುವವರಿಗೆ ಖಂಡಿತವಾಗ್ಲೂ forty five litre grow bag best. ಇನ್ನು ಹೊಸ ಗಿಡ ನೆಡುವವರಿಗೆ twenty five litre grow bag ತುಂಬಾ ಬೆಸ್ಟ್, ಯಾವುದೇ ಸಂಶಯ ಬೇಡ ನಿಮಗೆ, ಗಿಡ ಚೆನ್ನಾಗಿ ಬರ್ತದೆ. ಎಲ್ಲ ಗಿಡಕ್ಕೆ ಇದು ನಮ್ಮ ಪಾಟಿಗೆ ಪಾಟಲ್ಲಿ ನೆಟ್ಟದಕ್ಕಿಂತಲೂ ಗ್ರೋ ಬ್ಯಾಗಲ್ಲಿ ನೆಟ್ಟರೆ ತುಂಬ ಚೆನ್ನಾಗಿ ಬರ್ತದೆ. ಯಾಕೆಂತ ಹೇಳಿದರೆ ನೋಡಿ, ಇದು ಟ್ವೆಂಟಿ ಫೈವ್ ಲೀಟರ್ನ Grow bag ನೋಡಿ, ಸೈಜ್ ನೋಡಿ ಯಾವ ಥರ ಉಂಟು, ಒಂದೇ ಲೆವೆಲಲ್ಲಿ ಉಂಟು. Pot ನೋಡಿ ನೋಡಿ ಅಲ್ಲಿ ಆ ಕಡೆ pot ಉಂಟಲ್ಲ, ಅದು ನೋಡಿ, ಅದು ಮೇಲೆ ವೈಡಾಗಿ ಉಂಟು, ಕೆಳಗೆ ನೋಡಿ ತುಂಬ ಸಪೂರಾಗಿದೆ. ಅಲ್ಲಿ ಬೇರು ಹೋಗಿ ಕೆಳಗೆ ನಿಲ್ತದೆ, ಸುತ್ತಿಕೊಂಡು ನಿಲ್ತದೆ. ಬಟ್ ಇದರಲ್ಲಿ ಹಾಗೆ ಅಲ್ಲ, ಇದರಲ್ಲಿ ಎಲ್ಲ ಸ್ಥಳದಲ್ಲಿ ಸಹ ಹೋಗಲಿಕ್ಕೆ ಸ್ಪೇಸ್ ಇರ್ತದೆ. ಸೊ ಹಾಗಾಗಿ ಹೊಸ ಗಿಡ ನೆಡುವವರಿಗೆ ಟ್ವೆಂಟಿ ಫೈವ್ ಲೀಟರಲ್ಲಿ ಆ ಸೈಜಲ್ಲಿ ಟ್ವೆಂಟಿ ಫೈವ್ ಲೀಟರ್ ಅಂತ ಹೇಳಿದ್ರೆ ಇದೇ Grow bag ಅಂತ ನಾನು ಹೇಳುವುದಿಲ್ಲ, ಗ್ರೋ ಬ್ಯಾಗಲ್ಲಿ ನೆಡೋದು ಬೆಸ್ಟ್. ಮತ್ತು ನನ್ನ ಈ Grow bag ತುಂಬ ಚೆನ್ನಾಗಿದೆ ಆಯಿತಾ, ಒಳ್ಳೆ ಕ್ವಾಲಿಟಿ Grow bag. So ಹಾಗಾಗಿ ನಿಮಗೆ ಅಲ್ಲಿ ಎಲ್ಲಾದರೂ ಸಿಗ್ತಿದ್ರೆ ತಗೊಳ್ಬೋದು, ಅಥವಾ ಯಾರಿಗಾದರೂ Grow bag ಬೇಕು ಅಂತಂದರೆ ನನ್ನಲ್ಲಿ ಕೇಳಿ, ನಾನು ಕೊರಿಯರ್ ಮಾಡ್ತೇನೆ. ಈಗಾಗಲೇ ತುಂಬ ಜನರಿಗೆ ಕೊರಿಯರ್ ಮಾಡಿದ್ದೇನೆ ನಾನು, ಎಲ್ಲರೂ ಒಳ್ಳೆ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ಮೇಡಮ್. ಅಂದರೆ Grow bag ಕೊಟ್ಟೋದ್ರಲ್ಲಿ ನಿಮಗೆ ತುಂಬ ಸಕ್ಸಸ್ ನಾವು ಕಂಡಿದ್ದೇವೆ. ಅಂದರೆ ಫೋರ್ಟಿ ಫೈವ್ ಲೀಟ್ರಲ್ಲಿ ನೆಟ್ ಗಿಡ ನೆಟ್ಟವರಂತೂ ತುಂಬ ಒಳ್ಳೆಯ ಫೀಡ್ಬ್ಯಾಕನ್ನು ಕೊಟ್ಟಿದ್ದಾರೆ. ಹಾಗಾಗಿ ಧೈರ್ಯದಲ್ಲಿ ಹೇಳ್ಬೋದು ನನಗೆ, ಇಲ್ಲದಿದ್ದರೆ ನನ್ನ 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 ಕಮೆಂಟ್ಸಲ್ಲೇ ನನಗೆ ಬರ್ತದೆ ತುಂಬ ಚೆನ್ನಾಗಿದೆ ಬೇಕು ಅಂತೇಳಿ ತುಂಬ ಜನ ಎನ್ಕ್ವೈರಿ ಮಾಡ್ತಾರೆ. ಸೊ ಹಾಗಾಗಿ ಯಾರಿಗಾದರೂ ಬೇಕು ಅಂತಂದರೆ ಕೇಳಿ, ನಿಮ್ಮ ನಿಯರೆಸ್ಟ್ ಎಲ್ಲಾದರೂ ಸಿಗ್ತಿದ್ರೆ ಖಂಡಿತವಾಗ್ಲೂ ಪರ್ಚೇಸ್ ಮಾಡ್ಬೋದು. ಇನ್ನು ಈ Grow bag ನೋಡಿ, ಇದು ಕವರು, ಇದು ನೋಡಿ ಇಲ್ಲಿ ಕಾಣ್ತದೆ ಸೈಡ್. ಇದನ್ನು ಎಲ್ಲಿಗೆ ಸಹ ಮೂವ್ ಮಾಡಲಿಕ್ಕೆ ಆಗೋದಿಲ್ಲ ನನಗೆ, ಇಟ್ಟಲ್ಲೇ ಇಡಬೇಕಷ್ಟೇ, ಎಂತ ಮಾಡಲಿಕ್ಕೂ ಆಗೋದಿಲ್ಲ. ಸೊ ಹಾಗಾಗಿ Grow bag ತೆಗೆಯುವಾಗ ನೆಡುವಾಗ ಇದೊಂದು ಇಂಪಾರ್ಟೆಂಟ್ ಆಗಿ ನೋಡಿಕೊಳ್ಬೇಕು. ಇದೆಲ್ಲ ತರಕಾರಿ ಗಿಡ ನೆಡುವಂಥ Grow bag ಆಯಿತಾ, ಇದು ನಮಗೆ ಲಾಂಗ್ ಟೈಮ್ ಮೇಂಟೈನ್ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಸೊ ಹಾಗಾಗಿ Grow bag ತೆಗೆಯುವಾಗ ಸ್ವಲ್ಪ ಸೂಕ್ಷ್ಮವಾಗಿ ನೋಡಿಕೊಳ್ಬೇಕು ನೀವು. ಅಂದರೆ ಈ ಟೆರಿಸಲ್ಲಿ ನಾವು ಗ್ರೋ ಬ್ಯಾಗಲ್ಲಿ ಪಾಟಲ್ಲಿ ನೆಡುವಾಗ ಬೆಸ್ಟ್ ನಮಗೆ ಗ್ರೋ ಬ್ಯಾಗೆ. ಮತ್ತೊಂದು ಬ್ಲ್ಯಾಕ್ ಕಲರಿನ ಪ್ಲಾಸ್ಟಿಕ್ ಕವರ್ ಬರ್ತದೆ, ಅದು ಕ್ವಾಲಿಟಿ ಒಳ್ಳೆದಿದೆ ಆಯಿತಾ. ನಾನು ಫಸ್ಟಿಗೆ ನನ್ನ ಫಸ್ಟಿನ ವೀಡಿಯೋ ನೋಡಿ ನೀವು ಬೇಕಿದ್ದರೆ. ಫಸ್ಟಿಗೆ ನಾನು ಅದೊಂದು ಫೋ ತರ್ಟಿ ಏನೋ ತಗೊಂಡು ಬಂದಿದ್ದೆ. ಫಸ್ಟ್ ಗಿಡ ನೆಡುವಾಗ ನಾನು ನರ್ಸರಿಯಿಂದಲೇ ಅವರಿಂದಲೇ ಕೇಳಿ ತಗೊಂಡದ್ದು. ನನಗೆ ಬೇಕು ಗಿಡ ನೆಡೋದು ಯಾವುದರಲ್ಲಿ ಹೇಗೆ ನೆಡೋದು ಅಂತೆಲ್ಲ ಕೇಳಿ ತಗೊಂಡು ದೊಡ್ಡ ಪ್ಲಾಸ್ಟಿಕ್ ಕವರ್. ಅದರ ಸಮಸ್ಯೆ ಏನು ಅಂತ ಹೇಳಿದರೆ, ಅದು ಸ್ವಲ್ಪ ಸಮಯ ಆಗುವಾಗ ಏನೋ ಅಂಕುಡೊಂಕೆಲ್ಲ ನಿಲ್ಲಲಿಕ್ಕೆ ಶುರುವಾಯಿತು. ಅಂದರೆ ಅದು ಕರೆಕ್ಟ್ ಆಗಲಿಲ್ಲ ನನಗೆ, ಈ ಥರ ಒಂದು ಸೈಜಲ್ಲಿ ಕರೆಕ್ಟಾಗಿ ನಿಲ್ಲಲಿಲ್ಲ. ನೀರು ಬಿಡುವಾಗೆಲ್ಲ ಒಂದು ಸೈಡಾಗಿ ಹೋಗುವಂಥ ಎಷ್ಟು ಸಮಸ್ಯೆ ಆಗ್ತಿತ್ತು ಗೊತ್ತಾ? ನೀರು ಎಷ್ಟು ಬಿಟ್ಟರೂ ಸಹ ನೀರು ನಿಲ್ಲುವುದಿಲ್ಲ, ಒಂದು ಸೈಡಾಗಿ ಹೋಗುದು, ಕೆಳಗಿನ ತನಕ ನೀರು ಹೋಗುವುದಿಲ್ಲ, ಏನೆಲ್ಲೋ ಸಮಸ್ಯೆ ಆಯಿತು. ಸೊ ಹಾಗಾಗಿ ಏನು ಕಣ್ಣು ಮುಚ್ಕೊಂಡ್ಬಿಟ್ಟು ಅದನ್ನು ನಾನು ರೀಪೋರ್ಟ್ ಮಾಡಿದೆ. ಆವಾಗ ನಾನು ಪಾಟೇ ತಗೊಂಡು, ನಂಗೆ ಆವಾಗಲೂ ಪರಿಚಯ ಇರಲಿಲ್ಲ ಇದರದ್ದು ಗ್ರೋ ಬ್ಯಾಗಿನದು. ಆವಾಗ ತಗೊಂಡದ ಪಾಟೆಲ್ಲ ಇದೆಲ್ಲ ಕೆಲವು ಪಾಟೆಲ್ಲ ಆವಾಗ ತಗೊಂಡದ್ದು ನಾನು. ಆಮೇಲೆ ಇವರ ಫ್ರೆಂಡ್ ಹೇಳಿದರು, ನನ್ನ ಇದೇ ವೀಡಿಯೋಸ್ ಎಲ್ಲ ನೋಡಿ ಅವರು ಹೇಳಿದರು, ಗಿಡ ನೆಡಲಿಕ್ಕೆ ತುಂಬ ಬೆಸ್ಟ್ ಕ್ವಾಲಿಟಿ ಇರುವಂಥ Grow bag ಇದು, ನೀವೊಂದು ನೋಡಿ ಸ್ಯಾಂಪಲ್ ನೋಡಿ, ಆಗ್ತಿದ್ರೆ ನಿಮಗೆ ತಗೊಳ್ಬೋದು. ಬಟ್ ನೀವು ಲಾಂಗ್ ಟೈಮ್ ಅಂದರೆ ಗಿಡವನ್ನು ಮಾಡುವವರಲ್ಲ, ನಿಮಗೆಲ್ಲ ಬೆಸ್ಟ್ ಇದು. ತರಕಾರಿ ಗಿಡ ಮಾಡಲಿಕ್ಕೆ ಅಂದರೆ ಒನ್ ಟೈಮಿಗೆಲ್ಲ ಮಾಡಲಿಕ್ಕೆ ಅಂತ ಹೇಳಿದರೆ ಸ್ವಲ್ಪ ಕಾಸ್ಟ್ಲಿ ಆಗ್ತದೆ, ಬೇಡ ಅನ್ನೋರಿಗೆ ಓಕೆ, ಬಟ್ ನಿಮಗೆಲ್ಲ ಒಳ್ಳೆಯದು ಅಂತ ಹೇಳಿದರು. ಅಂದರೆ ಅದನ್ನು ರಿಪೋರ್ಟ್ ಮಾಡಿದ್ದು ಏನು ಮಾಡಿದರೆ ಅದು ಏನಾಗೋದಿಲ್ಲ, ಐದು ವರ್ಷದ ತನಕ ಕಂಪನಿ ಗ್ಯಾರಂಟಿ ಕೊಡ್ತದೆ ಅಂತೇಳಿ ನಾವು ತಗೊಂಡದ್ದು. ಸೊ ನಾನು ಅದನ್ನು ಮತ್ತೆ ವೀಡಿಯೋನೇ ಮಾಡಿದೆ, ಒಳ್ಳೆ ಬೆಸ್ಟ್ ಕ್ವಾಲಿಟಿ ಅಂತೇಳಿ ವೀಡಿಯೋನೇ ಮಾಡಿದ್ದು ನಾನು. ಸೊ ತುಂಬ ಜನರು ತಗೊಂಡಿದ್ದಾರೆ ಇವಾಗ. ಸೊ ನಾನು ಇವತ್ತು ವೀಡಿಯೋ ಮಾಡಿದ್ದು ಯಾಕೆ ಅಂತ ಹೇಳಿದರೆ, ಅದರ ವ್ಯತ್ಯಾಸ ನೀರು ಬಿಡಲಿಕ್ಕೆ ಬರುವಾಗ ನನಗೆ ಅದರೊಂದು ವ್ಯತ್ಯಾಸವನ್ನು ತಿಳಿಸುವಂತಾಯಿತು, ಹಾಗಾಗಿ ನಾನು ವೀಡಿಯೋಸ್ ಮಾಡಿದ್ದೆ ಆಯಿತಾ. ಯಾಕೆಂತ ಹೇಳಿದರೆ ಪಾಟಲ್ಲಿ ನೆಟ್ಟ ಗಿಡ ನೆಟ್ಟರೆ ಕಂಪಲ್ಸರಿಯಾಗಿ ಡೈಲಿ ನೀರು ಬಿಡಬೇಕಾಗ್ತದೆ, ನೀರಿನ ಪ್ರಾಬ್ಲಮ್ಸ್ ಬರ್ತದೆ, ಅಂದರೆ ನೀರು ನಿಲ್ಲುವುದಿಲ್ಲ, ಒಮ್ಮೆಗೆ ಮಾತ್ರ ಬರ್ತದೆ, ಮತ್ತು ಅದರಲ್ಲಿ ನಿಲ್ಲುವುದಿಲ್ಲ, ನೆಲದಲ್ಲಿ ನೆಟ್ಟ ಗಿಡದಷ್ಟು ನೀರು ಅಷ್ಟು ಸಿಗುವುದಿಲ್ಲ ಗಿಡಗಳಿಗೆ. ಆ ಒಂದು ಸಮಸ್ಯೆ ಖಂಡಿತವಾಗ್ಲೂ ಇದೆ. ಬಟ್ ಗ್ರೋ ಬ್ಯಾಗಲ್ಲಿ ನೆಟ್ಟರೆ ಒಂದು ದಿವಸ ನೀರು ಬಿಡಲಿಲ್ಲ ಅಂತಾದರೂ ಸಹ ಪ್ರಾಬ್ಲಮ್ ಬರುವುದಿಲ್ಲ, ಏನಾಗುವುದಿಲ್ಲ. ನೀರು ಬಿಡಬೇಕು ಬಿಡಬಾರ್ದು ಅಂತಲ್ಲ, ಆದರೂ ನಮಗೆ ಎಲ್ಲಿಗಾದರೂ ಹೋಗ್ಲಿಕ್ಕುಂಟು ಆಗುವುದಿಲ್ಲ ಅಂತಾದರೆ ಏನಾಗುವುದಿಲ್ಲ. ಯಾಕಂತ ಹೇಳಿದರೆ ಅಷ್ಟು ನೀರಿನ ಒಂದು ನೀರು ಬಿಟ್ಟು ಬಿಡುವಾಗ ನಮಗೆ ಪಾಟ್ಗಿಂತ ಡಬಲ್ ಆಗಿ ಅದರ ನೀರನ್ನು ಸ್ಟೋರ್ ಮಾಡಿ ಇಟ್ಕೊಳ್ತದೆ. ಹಾಗಾಗಿ ಬೇರೆಲ್ಲ ಅದನ್ನು ಸ್ಟೋರ್ ಮಾಡಿ ಇಟ್ಕೊಳ್ತದೆ. ಹಾಗಾಗಿ ಅದು ಒಳ್ಳೆಯ ಅಂದರೆ ಹೋಲು ಸಹ ಚಿಕ್ಕ ಚಿಕ್ಕ ಹೋಲು ಬೇಕಾಗುವಷ್ಟೇ ಒಂದಿದಾಗುವಂಥದ್ದು. ಸೊ ಹಾಗಾಗಿ ನಾನು ಇವತ್ತು ಈ ವಿಡಿಯೋವನ್ನು ಮಾಡಿದ್ದು. ಯಾರಿಗಾದರೂ Grow bag ಬೇಕು ಅಂತಾದರೆ ನನ್ನಲ್ಲಿ ಕೇಳಿ ವಿಚಾರಿಸಿ, ಅಂದರೆ ಯಾವಾಗಲೂ ಸ್ಟಾಕ್ ಇರುವುದಿಲ್ಲ ನನ್ನದು, ಅವರಿಗೆ ಕರೆದು ಸ್ಟಾಕ್ ಇದ್ದರೆ ಕೇಳಿ ನಿಮಗೆ ಹೇಳುವ, ಬೇಕು ಅಂತಾದರೆ ಕೊರಿಯರ್ ಮಾಡ್ತೇನೆ. ಓಕೆ, ಸೊ ಹಾಗಿದ್ರೆ ನನ್ನ ಈ ವಿಡಿಯೋಸ್ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗಿದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಕಾಣುವ, ಅಲ್ಲಿ ತನಕ ಬಾಯ್.